ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ರೇಷನ್ ಅಕ್ಕಿಯ, ಅಂದರೆ ಇದು ಕುಚ್ಚಲಕ್ಕಿ, ಇದರಲ್ಲಿ ನಾನು ಮೆದುವಾದ ಹಾಗೂ ರುಚಿಯಾದ ಪುಂಡಿ ಮಾಡ್ತಾಯಿದ್ದೇನೆ. ಇಲ್ಲಿ ನಾನು 1.5 ಗ್ಲಾಸ್ ರೇಷನ್ ಅಕ್ಕಿಯನ್ನು ಒಂದು 5 ಗಂಟೆಗಳ ಕಾಲ ನೆನೆ ಹಾಕಿದ್ದೆ. ಈಗ 5 ಗಂಟೆ ಆಗಿದೆ, ಒಳ್ಳೆ ನೆಂದಿದೆ. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡುವ. ಎಲ್ಲ ಒಂದೇ ಸಲ ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಬೇಕಂದ್ರೆ ಇದು ಡ್ರೈ ಆಗಿ ಗ್ರೈಂಡ್ ಮಾಡಲಿಕ್ಕಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕಬೇಕಾಗ್ತದೆ. ಇಲ್ಲಿ ನಾನು ಅರ್ಧ ಕಪ್ಪು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ, ಇದನ್ನು ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಕೂಡ ನೀರು ಹಾಕಲಿಲ್ಲ, ನೀರು ಹಾಕದೆ ಗ್ರೈಂಡ್ ಮಾಡ್ತೇನೆ. ಸ್ವಲ್ಪ ನೀರು ಹಾಕ್ತೇನೆ. ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡುವಾಗ ಸ್ವಲ್ಪ ಆದರೂ ನೀರು ಹಾಕಬೇಕಾಗ್ತದೆ, ಇಲ್ಲದೆ ಡ್ರೈ ಆಗಿ ಗ್ರೈಂಡ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ನೋಡಿ, ಒಂದು ಸಲ ಗ್ರೈಂಡ್ ಮಾಡಿದೆ. ಇದಕ್ಕೆ ಒಂದು ಸ್ವಲ್ಪನೇ ನೀರು ಹಾಕಿ ನಾನು ಗ್ರೈಂಡ್ ಮಾಡಿದೆ, ಇಲ್ಲಿ ಅಷ್ಟು ತೆಳುವಾಗಲಿಲ್ಲ ನೋಡಿ. ಉಳಿದ ಅಕ್ಕಿಯನ್ನು ಗ್ರೈಂಡ್ ಮಾಡುವ. ಉಳಿದ ಅಕ್ಕಿ ಕೂಡ ಗ್ರೈಂಡ್ ಮಾಡಿ ಆಯಿತು. ಇದು ಚೆನ್ನಾಗಿ ಮಿಕ್ಸ್ ಮಾಡುವ. ಇಲ್ಲಿ ನಾನೊಂದು ಸ್ವಲ್ಪ ಕಾಲು ಕಪ್ಪಷ್ಟು ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೇನೆ, ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ತೆಂಗಿನಕಾಯಿ ಮಿಕ್ಸ್ ಮಾಡಿದರೆ ತಿನ್ನಲಿಕ್ಕೆ ಸಿಗುವಾಗ ಒಳ್ಳೆಯದಾಗ್ತದೆ, ಟೇಸ್ಟ್ ಆಗ್ತದೆ. ಇದಕ್ಕೆ ನಾನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ತೇನೆ. ಇದು ಸ್ವಲ್ಪ ನೀರು ನೀರು ಥರ ಉಂಟು, ಸ್ವಲ್ಪ ಹಾಕ್ತೇನೆ, ಒಂದು ಕಾಲು ಕಪ್ಪಷ್ಟು.
ಇಲ್ಲಿ ನಾನು ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಈಗ ಒಂದು ಬಾಳೆ ಎಲೆಯನ್ನು ಇದರ ಮೇಲೆ ಇಟ್ಟು ಸ್ವಲ್ಪ ಬಾಡಿಸುವ ಬಾಳೆ ಎಲೆಯನ್ನು. ಬಾಳೆ ಎಲೆ ಮೇಲೆ ಪುಂಡಿ ಮಾಡಿ ಇಟ್ಟರೆ ಅದರ ಫ್ಲೇವರು ಒಳ್ಳೆಯದಿರ್ತದೆ, ಪುಂಡಿಯ ಫ್ಲೇವರ್. ಸ್ವಲ್ಪ ಬಾಡಿಸುವ. ಈಗ ಒಂದೊಂದೇ ಪುಂಡಿ ಮಾಡಿ ಇಡುವ ಇದರಾಗೆ. ನೋಡಿ, ಈ ಥರ ಮಾಡುವುದು. ನೋಡಿ ಫ್ರೆಂಡ್ಸ್, ಎಲ್ಲವನ್ನು ಮಾಡಿ ಇಟ್ಟೆ. ಈಗ ಇದಕ್ಕೆ ಮುಚ್ಚಳವನ್ನು ಮುಚ್ಚಿ ಒಂದು 20 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ನೋಡಿ ಫ್ರೆಂಡ್ಸ್, ಪುಂಡಿ ಬೆಂದಿದೆ. ಗ್ಯಾಸ್ ಆಫ್ ಮಾಡುವ.